ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ಬೋರ್ಕರ್. Dharmapeetha ವಾಹಿನಿಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಮಹಾಭಾರತ ಕಥಾಶ್ರವಣ ಸುಮಾರು 9 ಸಂಚಿಕೆಗಳಾದ ಮೇಲೆ ಕಾರಣಾಂತರದಿಂದ ಮುಂದುವರ್ಸೋಕ್ಕಾಗಿರಲಿಲ್ಲ. ಈಗ ಆ ಸರಣಿಯನ್ನು ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಸಂಚಿಕೆ ಪ್ರಸಾರ ಆಗದೇ ಇರೋದಕ್ಕೆ ತಮ್ಮಿಂದ ನನಗೆ ಕ್ಷಮೆ ಇರಲಿ ಅಂತ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಕುರು ವಂಶದ ರಾಜ್ಕುಮಾರರಾಗಿರುವಂಥ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಈ ಇಬ್ಬರೂ ಪ್ರಾಣ ಕಳ್ಕೊಂಡ್ಬಿಡ್ತಾರೆ. ಚಿತ್ರಾಂಗದ ತನ್ನದೇ ಹೆಸರಿನ ಒಬ್ಬ ಯಕ್ಷನ ಮೂಲಕ ಕೊಲೆಯಾಗುತ್ತೆ. ಯುದ್ಧ ಭೂಮಿಯಲ್ಲಿ ಅವನ ಸಾವಾಗುತ್ತೆ. ಅದಾದ ಮೇಲೆ ವಿಚಿತ್ರ ವೀರ್ಯನಿಗೆ ಯುವರಾಜ್ಯ ಪಟ್ಟಾಭಿಷೇಕ ಆದಮೇಲೆ ಆತನಿಗೆ ಒಂದು ಮಾರಣಾಂತಿಕ ಕಾಯಿಲೆ ಆವರಿಸಿಕೊಳ್ಳುತ್ತೆ. ಹಾಗಾಗಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಆ ಕಾಯಿಲೆಯಿಂದ ಅವನಿಗೆ ಬಿಡುಗಡೆ ಆಗೋದಿಲ್ಲ. ಹಾಗಾಗಿ ಆತ ಕೂಡ ಆ ಕಾಯಿಲೆಗೆ ಬಲಿಯಾಗಿ ಪ್ರಾಣವನ್ನು ಬಿಡಬೇಕಾಗತ್ತೆ. ನಾವು ಇಲ್ಲಿವರೆಗೂ ಹಿಂದಿನ ಸಂಚಿಕೆಗಳಲ್ಲಿ ನಾವು ನೋಡಿದ್ದೀವಿ. ಅದೇ ವಿಚಾರವಾಗಿ ಸತ್ಯವತಿ, ತಾಯಿ ಸತ್ಯವತಿಗೆ ಬಹಳ ದುಃಖ ಆಗುತ್ತೆ, ಬಹಳ ನೋವಾಗುತ್ತೆ. ಎಳೆ ವಯಸ್ಸಿನ ಮಕ್ಕಳನ್ನು ಕಳೆದುಕೊಂಡಾಗ ತಾಯಿಗೆ ಆ ಕರುಳಿನ ಸಂಕಟ ಖಂಡಿತ ಹೇಳತೀರೋಕ್ಕಾಗೋದಿಲ್ಲ, ಅಷ್ಟು ಇರುತ್ತೆ. ಯಾಕೆ ಅಂತಂದರೆ ಇಬ್ಬರು ಮದುವೆಯಾಗಿರುವಂಥ ಮಕ್ಕಳೇ, ಇಬ್ಬರಿಗೂ ಇನ್ನೂ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳು ಮದುವೆಯಾಗಿ ಕರ್ಕೊಂಡು ಬಂದು ಮನೆ ತುಂಬಿಸ್ಕೊಂಡಿರ್ತಾರೆ. ಈಗ ಇದ್ದಕ್ಕಿದ್ದಾಗೆ ಆ ಸೊಸೆಯಂದರು ವಿಧವೆಯರಾಗ್ಬಿಟ್ರೆ ಅವ್ರ ಸ್ಥಿತಿ ಏನಾಗಬಹುದು? ಒಂದು ಕಡೆ ಮಕ್ಕಳನ್ನು ಕಳೆದುಕೊಂಡಂಥ ದುಃಖ, ಇನ್ನೊಂದು ಕಡೆ ಚಿಕ್ಕ ವಯಸ್ಸಿನ ಆ ಸೊಸೆಯಂದಿರು ಅವ್ರು ನೋಡಿದಾಗ ಅಯ್ಯೋ ಅನ್ನಿಸ್ಬಿಡುತ್ತೆ. ದೇವರು ಎಂಥ ಒಂದು ಹಣೆ ಬರಹವನ್ನು ಈ ಮಕ್ಕಳಿಗೆ ಬರ್ತಿದ್ದಾನಲ್ಲ ಅನ್ನುವಂಥ ಆ ಒಂದು ದುಃಖದಲ್ಲಿ ಸತ್ಯವತಿ ಬಹಳ ಕೊರಗುವಂಥ ಸ್ಥಿತಿ ಬಂದ್ಬಿಡುತ್ತೆ. ಆಗ ಭೀಷ್ಮರನ್ನು ಕರೆದು ಇದಕ್ಕೇನಾದರೂ ಒಂದು ಉಪಾಯ ಹುಡ್ಕೋಣ ಅಂತ ಪ್ರಯತ್ನ ಪ್ರಾರಂಭ ಮಾಡಿದಾಗ ಸೂಚ್ಯವಾಗಿ ಸತ್ಯವತಿ ಏನು ಅಂತಂದರೆ, ಆಗಿನ ಪದ್ಧತಿಯಂತೆ ನಿಯೋಗ ಅನ್ನುವಂಥ ಒಂದು ಪದ್ಧತಿ ಇರುತ್ತೆ. ಮನೆಯಲ್ಲಿ ತಮ್ಮಂದಿರು ತೀರ್ಕೊಂಡಾಗ ಅವರ ಪತ್ನಿಯರನ್ನು ದೊಡ್ಡವನು ಅಂದರೆ ಹಿರಿಯ ಅಣ್ಣನು ಮದುವೆಯಾಗಿ ಅವರನ್ನು ಕಾಪಾಡುವಂಥ ಜವಾಬ್ದಾರಿ ಹೊತ್ಕೋಬಹುದು ಅಂಥ ಒಂದು ಪದ್ಧತಿ ಜಾರಿಯಲ್ಲಿರುತ್ತೆ. ಆ ಮೂಲಕ ಭೀಷ್ಮರನ್ನು ಒಪ್ಪಿಸಿ ಅಂಬಿಕೆ ಮತ್ತು ಅಂಬಾಲಿಕೆಗೆ ಮಕ್ಕಳಾಗಲಿ ಅನ್ನೋ ಒಂದು ಉದ್ದೇಶ ಸತ್ಯವತಿಯವರು ಹೊಂದಿರ್ತಾರೆ. ಈ ವಿಚಾರವಾಗಿ ಬಹಳ ಸೂಕ್ಷ್ಮವಾಗಿ ಭೀಷ್ಮರ ಬಳಿ ಮಾತನಾಡಿದಾಗ ಭೀಷ್ಮರಿಗೆ ಆ ಮಾತುಗಳು ಅರ್ಥವೇ ಆಗೋದಿಲ್ಲ. ತನ್ನ ತಾಯಿ ಏನು ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ಗೊಂದಲಕ್ಕೆ ಅವ್ರು ಈಡಾಗ್ತಾರೆ. ಹೇಳ್ತಾರೆ, ನೋಡಮ್ಮ, ನೀ ಏನು ಹೇಳಬೇಕು ಅಂತಿದೆಯೋ ದಯವಿಟ್ಟು ನೇರವಾಗಿ ಹೇಳಿ, ನನಗೆ ಅರ್ಥ ಆಗ್ತಾ ಇಲ್ಲ ನಿಮ್ಮ ಮಾತುಗಳು ಅಂತಂದಾಗ, ಏನಿಲ್ಲಪ್ಪ, ನಿಯೋಗ ಪದ್ಧತಿಯ ಪ್ರಕಾರ ನೀನು ಅಂಬಿಕೆ ಅಥವಾ ಅಂಬಾಲಿಕೆ ಯಾರ ಜೊತೆಗಾದರೂ ನೀನು ಹೊಂದಾಣಿಕೆ ಮಾಡಿಕೊಂಡು ಈ ಕುರುವಂಶ ಮುಂದುವರಿಸೋಕೆ ಒಂದು ಅನುಕೂಲ ಮಾಡ್ಕೋಬೇಕು ಅಂತ ಹೇಳಿದಾಗ ಭೀಷ್ಮರಿಗೆ ಆಶ್ಚರ್ಯ ಆಗುತ್ತೆ. ತಾಯಿ ಏನು ಹೇಳ್ತಾ ಇದ್ದಾಳೆ ಅಲ್ಲ, ಆ ಜನ್ಮ ಬ್ರಹ್ಮಚಾರಿಯಾದ ನನ್ನಿಂದ ಹೇಗೆ ತಾನೇ ಇದು ಸಾಧ್ಯ ಅನ್ನುವಂಥ ಒಂದು ಭಾವನೆ ಅವರಲ್ಲಿ ಮೂಡುತ್ತೆ. ಅದಕ್ಕೆ ಸತ್ಯವತಿ ಹೇಳ್ತಾಳೆ, ನೋಡು, ನನ್ನ ಮಗ ವಿಚಿತ್ರ ವೀರ್ಯ ಪುತ್ರ ಪ್ರಾಪ್ತಿ ಇಲ್ಲದೆ ಸತ್ತು ಹೋದ. ನೀನು ಗೆದ್ದು ತಂದಿರುವ ಅವರ ಇಬ್ಬರ ಹೆಂಡತಿಯರು ಇನ್ನೂ ಎಳೆ ವಯಸ್ಸಿನ ಹುಡುಗಿಯರು. ಎಲ್ಲ ಆಸೆಗಳು ತೀರುವ ಮೊದಲೇ ಗಂಡನನ್ನು ಕಳೆದುಕೊಂಡಂಥ ಆ ಇಬ್ಬರು ಬಹಳ ನೋವಿನಲ್ಲಿದ್ದಾರೆ. ಅವರನ್ನು ನೋಡಿಕೊಳ್ಳೋ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಜೊತೆಗೆ ಕುರುವಂಶದ ಈ ವಂಶವನ್ನು ಮುಂದುವರಿಸಿಕೊಂಡು ಹೋಗುವಂಥ ಒಂದು ಮಕ್ಕಳು ನಮಗೆ ಬೇಕಲ್ಲ, ಅದಕ್ಕೆ ನೀನು ಪ್ರಯತ್ನ ಮಾಡಲೇಬೇಕು, ನಿನ್ನ ಮನಸ್ಸನ್ನು ಬದಲಾಯಿಸಿಕೊಳ್ಳೇಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಮಗನಿಗೆ ಹೇಳ್ತಾರೆ. ಈ ಎಲ್ಲ ವಿಚಾರಗಳು ಭೀಷ್ಮರಿಗೆ ಬಹಳ ಆಶ್ಚರ್ಯ ಮೂಡಿಸುತ್ತೆ. ಧರ್ಮವೆಂದರೆ ನೋಡಿ, ಅವನು ಆಪದ್ಧರ್ಮ ಅನ್ನುವಂಥದ್ದು ಆ ಕಾಲದಲ್ಲಿ ಇತ್ತು. ಅದನ್ನು ಬಳಸಿಕೊಂಡು ಅವರನ್ನು ಸ್ವೀಕರಿಸಿ ಅವರ ಕುರು ವಂಶದ ಭವಿಷ್ಯದ ಕುಡಿಗಳನ್ನು ಒಡಮೂಡಿಸಬೇಕು, ವಂಶವನ್ನು ಮುಂದುವರಿಸುವ ಸಲುವಾಗಿ ಆಪದ್ಧರ್ಮವಾಗಿ ನೀನು ಇದನ್ನು ನೆರವೇರಿಸಬೇಕು. ನಿನ್ನ ಪೂರ್ವಿಕರು ಇಂಥ ಸಂದರ್ಭಗಳಲ್ಲಿ ಹೀಗೆ ನಡೆದುಕೊಂಡಿದ್ದರು, ಈಗ ಉಳಿದಿರುವುದು ಇದೊಂದೇ ದಾರಿ, ಇದನ್ನು ನಿನ್ನ ಕರ್ತವ್ಯ ಅಂತ ತಿಳ್ಕೊಂಡು ನೀನು ನಡ್ಕೋಬೇಕು ಅಂತ ಸತ್ಯವತಿ ಭೀಷ್ಮರಿಗೆ ಹೇಳಿದಾಗ ಯಾಕೋ ಭೀಷ್ಮರಿಗೆ ಈ ಮಾತುಗಳು ಬಹಳ ಅಸಂಬದ್ಧವಾದ ಮಾತುಗಳು ಅಂತ ಅನಿಸ್ಬಿಡುತ್ತೆ. ಆದರೆ ಅವರು ಧೃತಿಗೆಡೋದಿಲ್ಲ, ತಾಳ್ಮೆ ಕಳೆದುಕೊಳ್ಳೋದಿಲ್ಲ. ಅವರು ತಾಯಿಯನ್ನು ಕುರಿತು ಹೇಳ್ತಾರೆ, ಅಮ್ಮ, ಇಬ್ಬರು ಮಕ್ಕಳನ್ನು ಕಳೆದುಕೊಂಡ ದುಃಖದಿಂದ ಬುದ್ಧಿಗೆಟ್ಟು ನೀವು ಹೀಗೆ ಮಾತನಾಡ್ತಿದ್ದೀರಿ ಅಂತ ಅನಿಸುತ್ತೆ. ನೀವು ಹೇಳಿದ ಅಪಧರ್ಮ ಅನ್ನೋದು ಇದೆ, ಅದು ನಿಜ. ಸಂಪ್ರದಾಯವೂ ಇದನ್ನು ಅನೇಕ ಬಾರಿ ಎತ್ತಿ ಹಿಡಿದಿದೆ. ಆದರೆ ನೀವು ನನಗೆ ಇದನ್ನು ಅನುಸರಿಸು ಅಂತ ಹೇಳೋದು ಮಾತ್ರ ಯಾಕೋ ಸರಿ ಇಲ್ಲ ಅಂತ ನನಗನ್ಸುತ್ತೆ. ನಿಮಗೆ ಗೊತ್ತು, ನಾನು ಸಿಂಹಾಸನದ ಹಕ್ಕನ್ನು, ಸಂಸಾರವನ್ನು ತ್ಯಾಗ ಮಾಡಿ ಪ್ರತಿಜ್ಞೆ ಮಾಡಿದ್ದೀನಿ. ನಾನು ಇದನ್ನು ನಿಮಗಾಗಿ ಮಾಡಿದ್ದೀನಿ ಅನ್ನೋದನ್ನು ಖಂಡಿತ ನೀವು ಮರ್ತಿರಲಿಲ್ಲ. ಅದೊಂದು ಘೋರ ಪ್ರತಿಜ್ಞೆ ಮಾಡಿದ್ದೀನಿ. ಈ ಜನ್ಮದಲ್ಲಿ ನಾನು ಯಾವ ಸ್ತ್ರೀಯನ್ನು ಸಹವಾಸ ಮಾಡೋದಿಲ್ಲ ಎಂಬುದೇ ಆ ನನ್ನ ಪ್ರತಿಜ್ಞೆ ಅಲ್ವೇ? ಈಗ ಸತ್ತ ತಮ್ಮಂದಿರ ಹೆಂಡತಿಯನ್ನು ಸ್ವೀಕರಿಸು ಅಂತ ಹೇಳ್ತಿದ್ದೀರಲ್ಲ, ಇದು ಒಪ್ಪದ ಮಾತಲ್ಲ, ಒಪ್ಪುವ ಮಾತಲ್ಲ. ವಿಚಿತ್ರ ವೀರ್ಯನ ಸಾವಿನಿಂದ ನಿಮ್ಮ ಬುದ್ಧಿ ಪಲ್ಲಟಗೊಂಡಿದೆ ಅಂತ ಅನಿಸುತ್ತೆ. ಇಲ್ಲದೇ ಇದ್ದರೆ ಇಂಥ ಸಲಹೆಗಳನ್ನು ನೀವು ನನಗೆ ಕೊಡ್ತಾ ಇರಲಿಲ್ಲ. ನನಗೆ ತುಂಬ ದುಃಖ ಆಗ್ತಿದೆ ಅಮ್ಮ. ದಯವಿಟ್ಟು ಇಂಥ ಮಾತುಗಳನ್ನು ಹೇಳಿ ಇಂಥ ಕೆಲಸ ಮಾಡು ಅಂತ ನನ್ನನ್ನು ಉತ್ತೇಜಿಸಬೇಡಿ ಅಂತ ಕೈ ಮುಗಿದು ಭೀಷ್ಮರು ಕೇಳ್ಕೊಡ್ತಾರೆ. ಅದಕ್ಕೆ ಆದರೆ ಸತ್ಯವತಿ ತಮ್ಮ ಹಠ ಬಿಡೋದಿಲ್ಲ. ಆ ಘೋರ ಪ್ರತಿಜ್ಞೆ, ಅದನ್ನು ನೀನು ಮಾಡಿದ ಸನ್ನಿವೇಶ ಎಲ್ಲ ನನಗೆ ನಿಚ್ಚಳವಾಗಿ ನೆನಪಿದೆಯಪ್ಪ. ಎಲ್ಲವೂ ನನಗೆ ಸ್ಪಷ್ಟವಾಗಿ ನೆನಪಿದೆ. ನಿನ್ನ ತಂದೆಗೆ ನನ್ನನ್ನು ತಂದುಕೊಳ್ಳುವ ಸಲುವಾಗಿ ನೀನು ಅದನ್ನು ಮಾಡಿದೀಯಾ, ಅದು ನನಗೆ ಚೆನ್ನಾಗಿ ನೆನಪಿದೆ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ನನ್ನ ಮಗನಿಗೆ ರಾಜ್ಯ ದೊರೀಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ತಾನೇ ನೀನು ಪ್ರತಿಜ್ಞೆ ಮಾಡಿದ್ದು. ನನ್ನ ಮಕ್ಕಳಿಬ್ಬರು ಈಗ ಸತ್ತಿದ್ದಾರೆ. ಕುರುವಂಶ ಕೊನೆಗೊಳ್ಳುವ ಸಮಯ ಒದಗಿ ಬಂದಿದೆ. ಆದ್ದರಿಂದ ನಾನು ಆಪದ್ಧರ್ಮವಾಗಿ ಇದನ್ನು ನೀನು ನಡೆಸಬೇಕು ಅಂತ ನಿನಗೆ ಸಲಹೆ ಕೊಡ್ತಾ ಇದ್ದೀನಿ ಅಷ್ಟೇ. ಕುರುವಂಶದ ನಾಶಕ್ಕೆ ನೀನು ಅವಕಾಶ ಕೊಡಬಾರದು. ನಾನು ನಿನ್ನ ತಾಯಿ, ನನಗೆ ಪ್ರಿಯವಾಗಿದ್ದನ್ನು ಮಾಡುವುದು ನಿನ್ನ ಕರ್ತವ್ಯ. ಈಗ ತಾಯಿ ಮಾತನ್ನು ನಡೆಸುವುದೇ ನೀನು ಹಿಂದೆ ಮಾಡಿರಬಹುದಾದಂಥ ಎಲ್ಲ ಪ್ರತಿಜ್ಞೆಗಳನ್ನು ರಕ್ಷಣೆ ಮಾಡುವಂಥ ಶ್ರೇಷ್ಠ ಧರ್ಮ ಅಂತ ಹೇಳಿದಾಗ ಇಲ್ಲಿಯವರೆಗೂ ಭೀಷ್ಮರು ತಾಳ್ಮೆಯಿಂದ ಎಲ್ಲವನ್ನು ಕೇಳ್ತಾ ಇದ್ರು. ತಾಯಿಯ ಮಾತು ಅವರ ಮನಸ್ಸನ್ನು ಒಂದು ರೀತಿ ಗೊಂದಲಕ್ಕೀಡು ಮಾಡುತ್ತೆ. ಎಲ್ಲ ಒಂದು ಇಡೀ ಸನ್ನಿವೇಶಗಳು, ಎಲ್ಲ ನೆನಪುಗಳು ಹಾಗೆ ಒಂದು ಚಿತ್ರದ ಮೇಲೆ ಒಂದು ಚಲನಚಿತ್ರ ಹೇಗೆ ಒಂದು ಕಣ್ಣು ಮುಂದೆ ಬಂದು ಸುಳಿದು ಹೋಗುತ್ತಲ್ಲ, ಹಾಗೆ ಸುಳಿದು ಹೋಗ್ಬಿಡುತ್ತೆ. ತನ್ನ ತಾಯಿ ಗಂಗೆ ಸ್ವರ್ಗದಲ್ಲಿ ತನ್ನ ಜನನವಾದಾಗಿನಿಂದ ಎಷ್ಟು ಕಷ್ಟಪಟ್ಟಿದ್ದಾಳೆ.
ತನ್ನನ್ನು ಒಬ್ಬ ಯೋಗ್ಯ ಪುರುಷನನ್ನಾಗಿ ಮಾಡಬೇಕು, ಭರತ ಖಂಡದಲ್ಲಿ ಶ್ರೇಷ್ಠ ವ್ಯಕ್ತಿಯನ್ನಾಗಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವಳು ತನ್ನ ಬಾಲ್ಯವನ್ನು ಅಷ್ಟು ಎಚ್ಚರಿಕೆಯಿಂದ, ಅಷ್ಟು ಕಾಳಜಿಯಿಂದ ಪಾಲಿಸ್ಕೊಂಡು ಬರ್ತಾ ಇರ್ತಾಳೆ. ವಿದ್ಯಾಭ್ಯಾಸ, ರಾಜ್ಯಶಾಸ್ತ್ರದಲ್ಲಿ ಮೊದಲು ಬೃಹಸ್ಪತಿ ಶುಕ್ರಾಚಾರ್ಯರಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಾಳೆ. ವೇದಗಳಲ್ಲಿ ಒಬ್ಬ ಉತ್ತಮ ವ್ಯಕ್ತಿಯಾಗಬೇಕು ಅನ್ನೋ ಕಾರಣಕ್ಕೆ ವಶಿಷ್ಠರಲ್ಲಿ ನನಗೆ ಅಧ್ಯಯನ ಮಾಡಿಸ್ತಾಳೆ. ಭಾರ್ಗವರಿಂದ ಧನುರ್ವಿದ್ಯೆ ಕಲಿಸ್ತಾಳೆ. ಇವೆಲ್ಲವನ್ನ ತನ್ನ ತಾಯಿ ಆಗ ಮಾಡಿಸಿದ ಯಾಕೆ? ತಾನು ಕುರು ವಂಶದ ಯೋಗ್ಯ ಪುತ್ರನಾಗಲಿ ಅಂತ. ಕಣ್ಮುಂದೆ ಹಾಗೆ ಎಲ್ಲ ಒಂದು ಚಲನಚಿತ್ರದ ಹಾಗೆ ಬಂದು ಹೋಗ್ಬಿಡುತ್ತೆ. ನಾನು ಆದರ್ಶನಾಗಬೇಕು, ಒಳ್ಳೆಯ ರಾಜನಾಗಬೇಕು, ಅವಳ ಅಭಿಲಾಷೆಯನ್ನು ಪೂರೈಸಿಕೊಳ್ಬೇಕು. ಅದನ್ನು ಅವಳು ಬಾರಿ ಬಾರಿ ಪ್ರತಿ ಸರಿನೂ ತನಗೆ ಹೇಳ್ತಾ ಹೋಗ್ತಿರ್ತಾಳೆ. ನನ್ನ ಮನಸ್ಸು ಆ ನಿಟ್ಟಿನಲ್ಲಿ ಕೇಂದ್ರೀಕರಿಸಬೇಕು ಅನ್ನುವಂಥ ಒಂದು ಪ್ರಯತ್ನ ಅವಳದಾಗಿರುತ್ತೆ. ಇಷ್ಟೆಲ್ಲ ನೋಡಿದ ಮೇಲೆ ಭೀಷ್ಮರ ಮನಸ್ಸು ಮತ್ತೆ ಒಂಚೂರು ವಾಲಿದಾಗ ತಂದೆಯೊಡನೆ ಅವರು ಕಳೆದಂಥ 4 ವರ್ಷಗಳ ನೆನಪಾಗುತ್ತೆ. ಅದೆಂತಹ ಸ್ನೇಹ, ಅದೆಂತಹ ಅಂತಃಕರಣ ಅವರದ್ದು. ತಂದೆ ಮಕ್ಕಳು ಅಂತ ಆಗಿರೋದಕ್ಕಿಂತ ಹೆಚ್ಚು ಗೆಳೆಯರ ಹಾಗೆ ಇದ್ರವರು. ಪರಸ್ಪರ ಪ್ರೇಮ ಪ್ರವಾಹದಲ್ಲಿ ಮುಳುಗಿ ಹೋಗಿದ್ರು. 4 ವರ್ಷಗಳು ಅವ್ರಿಗೆ ಕಳೆದಿದ್ದೇ ತಿಳಿದಿರಲಿಲ್ಲ. ಆನಂತರ ತನಗೆ ನಡೆದ ಯುವರಾಜ್ಯ ಪಟ್ಟಾಭಿಷೇಕ, ಆನಂತರ ಎಲ್ಲಿಂದ ಬಂದಳೋ ಈ ಸತ್ಯವತಿ? ತನ್ನ ತಂದೆಯ ಸ್ವಾರ್ಥ ತೃಪ್ತಿಗಾಗಿ, ಅವಳ ತಂದೆಯ ಸ್ವಾರ್ಥ ತೃಪ್ತಿಗಾಗಿ ತಾನು ಈ ಲೋಕದಲ್ಲಿ ಸುಂದರವಾಗಿರೋದೆಲ್ಲವನ್ನು ಬಿಟ್ಟು ಬಿಡುವ ಹಾಗಾಯಿತು. ಆವತ್ತಿನ ತನ್ನ ಎಳೆ ತಾರುಣ್ಯದ ಕಸುವೆಲ್ಲ ಒಂದೇ ಒಂದು ಪ್ರತಿಜ್ಞೆಯಿಂದಾಗಿ ಗಾಳಿಯಲ್ಲಿ ಹಾರಿ ಹೋಯಿತು. ತಾನು ಹುಟ್ಟುವಾಗಲೇ ಮುದುಕನಾಗಿ ಹುಟ್ಟಬಾರದೇ ಎಂದನಿಸಿಬಿಟ್ಟಿತ್ತು. ಆನಂತರ ಯಾವುದು ತನಗೆ ಆಶಿಸಲು ಯೋಗ್ಯವಾಗಿ ಕಾಣಿಸಲೇ ಇಲ್ಲ. ಜೀವನವೆಲ್ಲ ವರ್ಣರಹಿತವಾಗಿ ಕೇವಲ ಕಪ್ಪು ಬಿಳುಪಿನ ಏಕತಾನತೆಯಾಗಿ ಹೋಯಿತು. ತಾನು ಆವರೆಗೆ ಹೆಣೆದಿದ್ದ ಈ ಕಪ್ಪು ಬಿಳುಪಿನ ಬಟ್ಟೆಯಲ್ಲಿ ಹಾಗೆ ಹೀಗೆ ಹಾದು ಹೋದ ಕೆಂಪು ನೂಲಿನ ಹಾಗೆ ಅಂಬೆ ಬಂದಿದ್ದಳು. ಇದ್ದ ಸ್ವಲ್ಪ ಕಾಲದಲ್ಲಿ ಏನು ಹಾವಳಿ ಕೊಟ್ಬಿಡ್ತಾಳೆ ಅವಳು. ಸ್ವೀಕರಿಸೋಕ್ಕೆ ಅಸಾಧ್ಯವಾಗಿದ್ದರಿಂದ ತಾನು ಅವಳನ್ನು ನಿರಾಕರಿಸಬೇಕಾಯಿತು. ಆ ಹಾಳು ಪ್ರತಿಜ್ಞೆಯಿಂದಾಗಿ ಆ ಬಡಪಾಯಿ ಹುಡುಗಿಯ ಹೃದಯವನ್ನು ಒಡೆಯಬೇಕಾಯಿತು. ಅವಳ ಸ್ತ್ರೀಯ ಸರ್ವನಾಶ ಮಾಡಬೇಕಾಯಿತು. ಗುರುವಿನ ಮಾತನ್ನು ಮೀರಬೇಕಾಯಿತು. ಈಗ ಈ ಮಲತಾಯಿಯ ಆಜ್ಞೆಯಂತೆ ಸತ್ತ ತಮ್ಮನ ಹೆಂಡತಿಯರನ್ನು ಸ್ವೀಕರಿಸಬೇಕಂತೆ. ಹೇಗೆ ಸಾಧ್ಯ? ಸಾಧ್ಯ ಉಂಟೆ ಇದೆಲ್ಲ? ಭೀಷ್ಮರು ಆ ನೆನಪಿನ ಬುತ್ತಿಯಲ್ಲಿ ಒಂದು ಕ್ಷಣ ಕಳೆದು ಹೋಗ್ಬಿಟ್ಟಿದ್ರು. ಈಗ ಮತ್ತೆ ಅವರು ವಾಪಸ್ ಹಿಂದಿರುಗಿ ವಾಸ್ತವಕ್ಕೆ ಬರ್ತಾರೆ.
ಅವರಲ್ಲಿ ಹುದುಗಿ ಹೋಗಿದ್ದ ಕೋಪವೆಲ್ಲ ಈ ಆಣೆಕಟ್ಟೆ ಕಟ್ಟಿ ನೀರನ್ನು ಶೇಖರಣೆ ಮಾಡಿಟ್ಟಿದ್ದನ್ನು ಒಂದೇ ಒಂದು ಸಾರಿ ಆಣೆಕಟ್ಟೆ ಒಡೆದಾಗ ಬೋರ್ಗರೆಯುವ ಹಾಗೆ ಅವರಲ್ಲಿ ಕೋಪದ ಆ ಬೋರ್ಗೆರೆತ ಶುರು ಆಗ್ಬಿಡುತ್ತೆ. ಹೇಳ್ತಾರೆ ಅವರು, ಭಾಳ ಕಠೋರ ಮಾತುಗಳಿಂದ ಹೇಳ್ತಾರೆ, ಅಮ್ಮ, ನನ್ನ ಮನಸ್ಸಿನ ಬಲವನ್ನು ನೀನು ಅರಿಯಲಾರಿಯ? ನನ್ನ ಧರ್ಮ ಅದೆಷ್ಟು ದೃಢವಾದದು ಎಂಬುದನ್ನು ನಿನಗೆ ಗೊತ್ತಿಲ್ವಾ? ಯಾವ ಶಕ್ತಿಯೂ ನೀನು ನನ್ನ ಹೇಳಿದನ್ನು ನನ್ನಿಂದ ಮಾಡಿಸೋಕೆ ಸಾಧ್ಯನೇ ಇಲ್ಲ. ಭೂಮಿ ತನ್ನ ಗಂಧವನ್ನು ಕಳೆದುಕೊಳ್ಳಬಹುದು, ನೀರು ತನ್ನ ರುಚಿಯನ್ನು ಕಳೆದುಕೊಳ್ಳಬಹುದು, ಸೂರ್ಯ ತನ್ನ ಪ್ರಕಾಶವನ್ನೇ ಕಳೆದುಕೊಳ್ಳಬಹುದು, ಚಂದ್ರ ತನ್ನಲ್ಲಿರುವಂಥ ತಂಪನ್ನು ಕಳೆದುಕೊಳ್ಳಬಹುದು. ಸಾಕ್ಷಾತ್ ಧರ್ಮನೇ ಬಂದು ಧರ್ಮವನ್ನು ಬಿಟ್ಟುಕೊಡ್ಬಹುದು ಅಂತ ಹೇಳಿದ್ರು ಕೂಡ ನಾನು ಮಾತ್ರ ಸತ್ಯಪಥವನ್ನು ಬಿಡಲಾರೆ. ನನಗೆ ಸತ್ಯವೆಂಬುದು ಸ್ವರ್ಗದ ಎಲ್ಲ ಭೋಗ ಭಾಗ್ಯಗಳಿಗಿಂತ ಹೆಚ್ಚಿನದು ತಿಳ್ಕೊ. ಲೋಕವೇ ಪ್ರಳಯಕ್ಕೆ ತುತ್ತಾಗಬಹುದು, ಆದರೆ ನನ್ನ ಮನಸ್ಸಿನ ಬಲ ಮಾತ್ರ ಯಾವತ್ತಿಗೂ ತಗ್ಗದು, ಯಾವತ್ತಿಗೂ ಬಗ್ಗಲಾರದು. ಯಾರು ಯಾವುದೂ ನನ್ನನ್ನು ಚಲಿಸುವಂತೆ ಮಾಡಲಾರರು. ತಾಯಿ ಎಂಬ ಅಧಿಕಾರವುಳ್ಳ ನೀನೂ ಸಹ ಈ ಪ್ರತಿಜ್ಞೆಗೆ ನಾನು ಒಮ್ಮೆ ನನ್ನ ಗುರುವನ್ನೇ ವಿರೋಧಿಸಿರುವಂಥ ವಿಚಾರ ನಿನಗೂ ತಿಳಿದೇ ಇದೆ. ನಿನ್ನ ಮಾತುಗಳು ನನ್ನ ಮೇಲೆ ಏನೂ ಪರಿಣಾಮ ಮಾಡಲಾರು, ಮತ್ತೆ ಈ ಮೂರ್ಖತನದ ಕೆಲಸವನ್ನು ನೀನು ಮಾಡಕ್ಕೆ ಹೋಗಬೇಡಮ್ಮ ಅಂತ ಹೇಳ್ತಾರೆ. ಭೀಷ್ಮರ ಮಾತುಗಳನ್ನು ಕೇಳಿದಂಥ ಸತ್ಯವತಿಗೆ ಬಹಳ ನೋವಾಗತ್ತೆ, ಬಹಳ ಬೇಸರ ಆಗುತ್ತೆ, ದುಃಖ ಆಗುತ್ತೆ. ತನಗೋಸ್ಕರ ತನ್ನ ಜೀವನವನ್ನೇ ಪಣಕ್ಕಿಟ್ಟಿರುವಂತಹ ಭೀಷ್ಮ ಈಗ ತಾನು ಹೇಳಿರುವ ಮಾತುಗಳಿಗೆ ಒಪ್ಪಿಗೆ ನೀಡ್ತಾ ಇಲ್ಲ, ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾನು ಯಾಕೆ ಇಂತಹ ಒಂದು ನಿರ್ಧಾರ ಮಾಡಿದ್ದೀನಿ, ಇದರಿಂದ ಏನು ಲಾಭ ಇದೆ, ಇದರಿಂದ ಮುಂದೆ ಕುರುವಂಶಕ್ಕೆ ಆಗುವಂಥ ಅನುಕೂಲಗಳೇನು ಅನ್ನೋದನ್ನು ಭೀಷ್ಮ ಅರ್ಥ ಮಾಡ್ಕೊಳ್ತಾ ಇಲ್ಲ. ಏನು ಮಾಡಿದರೆ ಅವನು ಒಪ್ಕೊಳ್ತಾನೆ ಅನ್ನುವಂಥ ಒಂದು ಸಂದಿಗ್ಧದಲ್ಲಿ ಸತ್ಯವತಿ ಸಿಲುಕಿಕೊಂಡು ಬಹಳ ನೋವು ಅನುಭವಿಸ್ತಾಳೆ, ಸಂಕಟ ಅನುಭವಿಸ್ತಾಳೆ. ಈ ನೋವು, ಈ ಸಂಕಟಗಳ ನಡುವೆ ಕೆಲವು ದಿನಗಳು ಹೋಗ್ತಾ ಇರ್ತವೆ. ಸತ್ಯವತಿಯನ್ನು ನೋಡಿದಾಗಲೆಲ್ಲ ಭೀಷ್ಮರಿಗೆ ಅಯ್ಯೋ ಅನಿಸ್ಬಿಡುತ್ತೆ, ಪಾಪ ಅನಿಸ್ಬಿಡುತ್ತೆ. ವಯಸ್ಸಾದ ಒಂದು ಹೆಣ್ಣು ಜೀವ ಎಷ್ಟು ನೋವು ಅನುಭವಿಸ್ತಾ ಇದೆಯಲ್ಲ ಅಂತ ಸಂಕಟ ಆಗುತ್ತೆ ಅವ್ರಿಗೂ ಕೂಡ. ಅವಳ ಸಂಕಟ ನೋಡಲಾರ್ದೆ, ಆ ನೋವು ದುಃಖಗಳನ್ನು ನೋಡಲಾರ್ದೆ ಒಂದು ದಿವಸ ತಾಯಿ ಬಳಿಗೆ ಭೀಷ್ಮರು ಬರ್ತಾರೆ, ಹೇಳ್ತಾರೆ, ಅಮ್ಮ, ವಂಶ ಮುಂದುವರಿಯುವ ಬಗ್ಗೆ ನನ್ನದೊಂದು ಸಲಹೆ ಇದೆ, ನೀವು ಒಪ್ಪೋದಾದರೆ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಬಹುದು, ಅದರಲ್ಲೂ ನೀವು ಪ್ರಯತ್ನ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಯಾವ ವಿಚಾರವನ್ನು ಸಂಪೂರ್ಣವಾಗಿ ನಿರಾಕರಿಸಿದ್ದ ಭೀಷ್ಮ ತಾನೇ ಬಂದು ಒಂದು ಸಲಹೆ ಕೊಡ್ತಾ ಇದ್ದಾರೆ ಅಂತಂದಾಗ ಸತ್ಯವತಿಗೆ ಎಲ್ಲೋ ಒಂದು ಕಡೆಗೆ ಮರುಭೂಮಿಯಲ್ಲಿ ಜಲ ಕಂಡಷ್ಟು ಸಂತೋಷ ಆಗುತ್ತೆ. ಭೀಷ್ಮರು ಹೇಳ್ತಾರೆ, ಒಂದು ವಂಶ ಕೊನೆಗೊಳ್ಳುವಂಥ ಭಯ ಆದಾಗ, ಸಂದರ್ಭಗಳು ತಲೆದೋರಿದಾಗ ಒಬ್ಬ ವ್ಯಕ್ತಿಯಿಂದ ಅದನ್ನು ಪುನರುಜ್ಜೀವನಗೊಳಿಸಬಹುದು ಎನ್ನುವುದು ನನ್ನ ಗುರು ಭಾರ್ಗವನು ಕ್ಷತ್ರಿಯರೆಲ್ಲರನ್ನ ಸಂಹಾರ ಮಾಡಿದಾಗ ಅನೇಕ ರಾಜ ವಂಶಗಳು ಇದೇ ಒಂದು ಪದ್ಧತಿಯಲ್ಲಿ ತಮ್ಮ ವಂಶಗಳನ್ನು ಮುಂದುವರಿಸಿಕೊಂಡಿದ್ದಾರೆ. ಹಾಗೆ ನಾವು ಮಾಡುವಂಥ ಒಂದು ಅವಕಾಶ ಇದೆ. ನನ್ನ ವಿಚಾರ ನೀವು ಪಕ್ಕಕ್ಕಿಟ್ಬಿಡಿ. ಒಬ್ಬ ಯೋಗ್ಯನಾದ ವ್ಯಕ್ತಿಯನ್ನು ನಾವು ಹುಡುಕಿ ಅವರ ಮೂಲಕ ಸಿಂಹಾಸನಕ್ಕೊಬ್ಬ ಉತ್ತರಾಧಿಕಾರಿಯನ್ನು ಕರುಣಿಸುವಂತ ಕೇಳೋದ್ರ ಮೂಲಕ ನಾವು ಈ ಕಾರ್ಯವನ್ನು ಮಾಡಬಹುದು, ನೀವು ಯೋಚನೆ ಮಾಡಿ ಅಂತ ತಾಯಿಗೆ ಭೀಷ್ಮರು ಹೇಳ್ತಾರೆ. ಸತ್ಯವತಿಗೆ ಅನಿವಾರ್ಯತೆ ಇರುತ್ತೆ. ಒಂದು ಕಡೆ ಭೀಷ್ಮರ ಆ ಘೋರ ಪ್ರತಿಜ್ಞೆಯಿಂದಾಗಿ ಅವರಿಂದ ಖಂಡಿತ ಈ ಕಾರ್ಯ ಮಾಡಿಸಲಾರೆ ಅನ್ನೋದನ್ನು ಅವ್ರ ಮನಸ್ಸಿಗೂ ಖಚಿತವಾಗಿರುತ್ತೆ, ನಿರ್ಧರಿಸ್ಬಿಟ್ಟಿರ್ತಾಳೆ. ಹಾಗಾಗಿ ಹಾಗೆ ಹೇಳ್ತಾಳೆ ಸತ್ಯವತಿ, ನಿನ್ನ ಮಾತುಗಳನ್ನು ನಾನು ಒಪ್ಕೊಳ್ತೀನಪ್ಪ. ಯೋಗ್ಯ ವ್ಯಕ್ತಿ ಅಂತಂದರೆ ಯಾರು ಅಂತ ಒಂದು ಮಾತು ಭೀಷ್ಮನಿಗೆ ನೀನು ಸಲಹೆ ಕೊಡು, ನಾನು ಅದನ್ನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದಾಗ ಭೀಷ್ಮರು, ಇಲ್ಲ ಇಲ್ಲ, ಈ ವಿಚಾರವಾಗಿ ನನಗಿಂತಲೂ ಹೆಚ್ಚು ಅನುಭವ ಇರುವಂಥವರು, ವಯಸ್ಸಿನಲ್ಲಿ ಹಿರಿಯರು ಕೂಡ ಆಗಿರೋದ್ರಿಂದ ತಾವು ಯೋಗ್ಯರನ್ನು ಹುಡುಕುವ ಪ್ರಯತ್ನ ತಾವೇ ಮಾಡಿ ಅಂತ ಇಡೀ ಭಾರವನ್ನು ತಾಯಿಯ ತಲೆ ಮೇಲೆ ಹಾಕಿದಾಗ ಸತ್ಯವತಿಗೆ ನೆನಪಾಗೋದು ತನ್ನ ಪೂರ್ವ ಜೀವನದ ಮಗ ವ್ಯಾಸರು. ವ್ಯಾಸರು ತಾಯಿಗೆ ನೆನಪಾಗ್ಬಿಡ್ತಾರೆ. ಪರಾಶರರ ಮೂಲಕ ಒಬ್ಬ ಪುತ್ರನನ್ನು ಪಡೆದಿದ್ದು, ಪುತ್ರ ಜನನವಾದ ಮೇಲೆ ಆ ಮಗನು ದೊಡ್ಡವನಾದ ಮೇಲೆ ತಾಯಿಯನ್ನು ಬಿಟ್ಟು ಹೋಗುವುದು. ಬಿಟ್ಟು ಹೋಗುವ ಮೊದಲು ತಾಯಿಯನ್ನು ಕುರಿತು ಅವ್ರು ಹೇಳಿರ್ತಾರೆ ವ್ಯಾಸರು, ಅಮ್ಮ ನೀನು ನನಗೆ ಜನ್ಮ ಕೊಟ್ಟಿದ್ದೀಯಾ, ಈ ಜನ್ಮದ ಋಣ ಬಹಳ ದೊಡ್ಡದು, ಇದನ್ನು ತೀರಿಸಬೇಕಾದ್ರೆ ತಾಯಿಯ ಸೇವೆ ಮಾಡಬೇಕು.
ತಾಯಿಯ ಆಜ್ಞೆಗಳನ್ನು ತಲೆಯ ಮೇಲೆ ಹೊತ್ತು ಮೆರೆಸಬೇಕು. ಆ ಜವಾಬ್ದಾರಿ ನಾನು ಯಾವತ್ತೂ ಮರೆಯೋದಿಲ್ಲ. ನಾನಿವತ್ತು ಹೋಗ್ತಾ ಇರ್ಬೋದು, ಆದರೆ ನಿನಗೆ ಎಂಥ ಸಂದರ್ಭದಲ್ಲಾದರೂ ಸರಿ ನನ್ನಿಂದ ಏನಾದರೂ ಸಹಾಯ ಆಗಬೇಕು, ನನ್ನಿಂದ ಏನಾದರೂ ಕೆಲಸಗಳಾಗಬೇಕು ಅಂತಿದ್ರೆ ಮನಸ್ಸಿನಲ್ಲಿ ನೀನು ಸ್ಮರಿಸಿದರೆ ಸಾಕು, ನಾನು ನಿನ್ನ ಮುಂದೆ ಪ್ರತ್ಯಕ್ಷನಾಗ್ಬಿಡ್ತೀನಿ. ನೀನು ಹೇಳೋ ಮಾತುಗಳನ್ನು ನನ್ನ ತಲೆ ಮೇಲೆ ಹೊತ್ತು, ನೀನು ಕಾಲಿನಿಂದ ತೋರಿಸಿದ್ದನ್ನು ನನ್ನ ತಲೆ ಮೇಲೆ ಹೊತ್ತು ಕೆಲಸ ಮಾಡಿಕೊಟ್ಟು ಹೋಗ್ತೀನಮ್ಮ ಅಂತ ಹೇಳಿ ಆವತ್ತಿನ ದಿನ ವ್ಯಾಸರು ಅಲ್ಲಿಂದ ಹೊರಟೋಗ್ಬಿಟ್ಟಿರ್ತಾರೆ. ತಾಯಿಗೆ ವ್ಯಾಸರ ನೆನಪಾಗ್ಬಿಡುತ್ತೆ. ಆಗಲಿ, ನನ್ನ ಮಗನಿದ್ದಾನೆ, ನಾನು ಅವನು ಕರಿತೀನಿ ಅಂತ ಹೇಳಿ ಸತ್ಯವತಿ ತನ್ನ ಮಗ ವ್ಯಾಸರನ್ನು ನೆನಪು ಮಾಡ್ಕೊಳ್ತಾರೆ. ಆ ತಾಯಿಯ ಮನಸ್ಸಿನ ಆದೇಶವನ್ನು ಸ್ವೀಕರಿಸಿರುವಂಥ ವ್ಯಾಸರು ತಮ್ಮ ಆಶ್ರಮದಿಂದ ಓಡೋಡಿ ತಾಯಿ ಬಳಿಗೆ ಬರ್ತಾರೆ. ವ್ಯಾಸರು ಹಸ್ತಿನಾಪುರಕ್ಕೆ ಬಂದಿದ್ದಾಗ ಸತ್ಯವತಿ ಭೀಷ್ಮರು ಬಹಳ ವಿಜೃಂಭಣೆಯಿಂದ ಅವರನ್ನ ಒಬ್ಬ ಮಹಾನ್ ಋಷಿ, ಒಬ್ಬ ದೇವ ಬಂದ ಹಾಗೆ, ಒಬ್ಬ ದೇವ ಮಾನವ ಬಂದ ಹಾಗೆ, ದೇವ ಋಷಿ ಬಂದ ಹಾಗೆ ಅವರನ್ನು ಸ್ವಾಗತ ಮಾಡ್ತಾರೆ. ಮೆರವಣಿಗೆಯಲ್ಲಿ ಅವರನ್ನು ಕರೆದುಕೊಂಡು ಅರಮನೆಗೆ ಕರೆಸ್ಕೊಳ್ತಾರೆ. ಭವ್ಯವಾದ ಸ್ವಾಗತ ನೀಡಿ ಅವರನ್ನು ಸ್ವಾಗತಿಸ್ತಾರೆ. ರಾಜವೈಭವದಿಂದ ಬರಮಾಡಿಕೊಂಡ ಮೇಲೆ ಅವರನ್ನು ಅರಮನೆಯಲ್ಲಿ ಬಹಳ ಅದ್ಧೂರಿಯಾಗಿ ಅತಿಥಿ ಸತ್ಕಾರ ಮಾಡ್ತಾರೆ, ಭೋಜನ ಕೂಟ ಏರ್ಪಡಿಸ್ತಾರೆ. ಎಲ್ಲವೂ ಆಗುತ್ತೆ. ಎಲ್ಲವೂ ಆದ ಮೇಲೆ ಮಾತುಕತೆ, ತಾಯಿ ಮತ್ತು ಮಗನ ಮಧ್ಯೆ ಮಾತುಕತೆ ಪ್ರಾರಂಭವಾದಾಗ ವ್ಯಾಸರು ಕೇಳ್ತಾರೆ, ಹೇಳಮ್ಮ, ನನ್ನನ್ನು ಕರೆಸಿದ ಕಾರಣ ಏನು, ಯಾಕೆ ನನ್ನನ್ನು ನೀವು ನೆನಪು ಮಾಡಿಕೊಂಡಿದ್ದು ಅಂತ ಕೇಳಿದಾಗ ತಾಯಿ ಸತ್ಯವತಿ ಹೇಳ್ತಾಳೆ ಮಗನಿಗೆ, ಮಗ ಅಂದರೆ ಒಬ್ಬ ಸಾಮಾನ್ಯ ಮಗ ಅಲ್ಲ, ಮಹರ್ಷಿಗಳಾಗಿ ಪರಿವರ್ತನೆ ಆಗಿರುವಂಥ ಮಗ, ವೇದಗಳನ್ನು ವಿಂಗಡಿಸಿರುವಂಥ ಮಗ, ಶಾಸ್ತ್ರಗಳನ್ನು ಪುರಾಣಗಳನ್ನು ಬರೆದಿರುವಂಥ ಮಗ, ಸಮಾಜಕ್ಕೆ ಒಂದು ಕಟ್ಟುಪಾಡುಗಳನ್ನು, ಈ ಸಮಾಜ ಹೇಗಿರಬೇಕು ಅಂತನ್ನೋದನ್ನು ಕಟ್ಟಿಕೊಟ್ಟಂಥ ಒಬ್ಬ ಮಗ. ಅವನು ಮುಂದೆ ಕೂತು ಹೇಳ್ತಾಳೆ, ಕಣ್ಣೀರು ಸುರಿಸಿ ಹೇಳ್ತಾಳೆ, ನನ್ನ ಜೀವನದಲ್ಲಿ ಅನೇಕ ಏರಿಳಿತಗಳು ನಡೆದವಪ್ಪ. ನೀನು ನನ್ನನ್ನು ಬಿಟ್ಟು ಹೋದ್ಮೇಲೆ ನಿನ್ನ ತಂದೆ ಪರಾಶರರು ಕೂಡ ತಮ್ಮ ಪಾಡಿಗೆ ತಾವು ಹೊರಟೋಗ್ಬಿಟ್ರು. ಅದು ತಪ್ಪು ಅಂತ ನಾನು ಹೇಳೋದಿಲ್ಲ. ಸಂದರ್ಭ ಹಾಗಿತ್ತು, ನಿನ್ನ ಪಾಡಿಗೆ ನೀನು ಹೊರಟೋಗ್ಬಿಟ್ಟೆ, ಪರಾಶರರು ತನ್ನ ಪಾಡಿಗೆ ತಾವು ಹೊರಟೋಗ್ಬಿಟ್ರು. ಅದಾದ ಮೇಲೆ ನಾನು ಶಾಂತನು ಮಹಾರಾಜನ ಮದುವೆ ಆಗ್ತೀನಿ, ಇಬ್ಬರು ಮಕ್ಕಳಾಗ್ತಾರೆ. ಒಬ್ಬರಾದ ಮೇಲೆ ಒಬ್ಬರು ಯುವರಾಜ್ಯ ಪಟ್ಟಾಭಿಷೇಕ ಆದಮೇಲೂ ಕೂಡ ಅವರು ನಮ್ಮನ್ನು ಬಿಟ್ಟು ಹೊರಟೋಗ್ಬಿಡ್ತಾರೆ. ಈ ಕುರುವಂಶ, ಹಸ್ತಿನಾಪುರ ರಾಜನಿಲ್ಲದೆ ಅನಾಥ ಭಾವ ಈ ರಾಜ್ಯಕ್ಕೆ ಕಾಡಕ್ಕೆ ಶುರು ಮಾಡಿಬಿಡುತ್ತೆ. ರಾಜಮಾತೆಯಾಗಿ ನಾನು ಇದನ್ನು ಮುಂದುವರಿಸುವಂಥ ಜವಾಬ್ದಾರಿ ನಂದೇ ಆಗಿರೋದ್ರಿಂದ ಹೇಗಾದರೂ ಮಾಡಿ ಕುರುವಂಶ ಮುಂದುವರಿಸಬೇಕು ಅನ್ನೋ ಪ್ರಯತ್ನದಲ್ಲಿ ನಾನು ಭೀಷ್ಮ ಸಂಬಂಧದಲ್ಲಿ ನಿನಗೂ ಭೀಷ್ಮ ತಮ್ಮನೇ ಆಗಬೇಕು. ನಾನು ಕೇಳ್ತೀನಿ, ಆದರೆ ಅವನ ಪ್ರತಿಜ್ಞೆ ಅಡ್ಡ ಬಂದು ಒಪ್ಪೋದಿಲ್ಲ. ಆಗ ನಿನ್ನ ನೆನಪು ಮಾಡ್ಕೊಂಡಿದ್ದೀನಿ ನಾನು. ಸಂತೋಷಮ್ಮ, ನಾನೇನು ಮಾಡಬೇಕು ಅಂತ ಕೇಳ್ತಾರೆ ವ್ಯಾಸರು. ನೋಡು, ನನ್ನ ಸೊಸೆ ಅಂಬಿಕೆಯ ಮೂಲಕ ನೀನು ನನಗೆ ಈ ವಂಶೋದ್ಧಾರಕನನ್ನು ಕರುಣಿಸಬೇಕು, ನಿನ್ನಿಂದ ಸಾಧ್ಯನಾ ಅಂತ ಸತ್ಯವತಿ ಕೇಳ್ತಾರೆ. ವ್ಯಾಸರು ಸ್ಥಿತಪ್ರಜ್ಞೆ ಇರುವಂತಹ ಒಬ್ಬ ವ್ಯಕ್ತಿ. ನೋವು, ನಲಿವು, ಸುಖ, ದುಃಖ, ಸಂಕಟ ಏನೇ ಇದ್ದರೂ ಸಮಾನವಾಗಿ ಕಾಣುವಂಥ ಒಬ್ಬ ವ್ಯಕ್ತಿ. ಅವರಿಗೆ ಇದರಲ್ಲಿ ಆಶ್ಚರ್ಯಪಡುವಂಥದ್ದಾಗಲಿ ಅಥವಾ ಮುಂದೆ ಇದರಲ್ಲಿ ಏನೋ ತೊಂದರೆ ಆಗಬಹುದು, ಇಂತಹದ್ದಕ್ಕೆ ನಾನು ಒಳಗಾಗಬೇಕು ಒಳಗಾಗಬಾರ್ದು ಅನ್ನುವಂಥ ವಿಚಾರವಾಗಲಿ ಅವರಲ್ಲಿ ಬರೋದೇ ಇಲ್ಲ. ಆಗಲಿ, ಖಂಡಿತ ನೀನು ಆದೇಶ ಮಾಡಿದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ನಿನಗೆ ಮಾತು ಕೊಟ್ಟಿದ್ದೀನಮ್ಮ, ಖಂಡಿತ ಹೇಳು. ಆದರೆ ನಿನ್ನ ಸೊಸೆಯನ್ನು ಒಪ್ಪಿಸುವಂತಹ ಜವಾಬ್ದಾರಿ ನಿಂದೆ ಅಂತ ಹೇಳಿದಾಗ ಸತ್ಯವತಿ ಹೇಳ್ತಾರೆ, ಆಯಿತು, ನನ್ನ ಸೊಸೆಯನ್ನು ನಾನು ಒಪ್ಪಿಸ್ತೀನಿ ಅಂತ ಹೇಳ್ತಾಳೆ. ಆಗಲಿ ಅಂತ ವ್ಯಾಸರು ಕೂಡ ಒಪ್ಕೊಂಡ ಮೇಲೆ ಸತ್ಯವತಿ ಅಂಬಿಕೆಯ ಬಳಿ ಹೋಗ್ತಾರೆ. ಪರಿಸ್ಥಿತಿಯ ಗಾಂಭೀರ್ಯತೆಯನ್ನು ಅಂಬಿಕೆಗೆ ಮನಮುಟ್ಟುವ ಹಾಗೆ ಹೇಳ್ತಾಳೆ. ಕುರುವಂಶ ಯುಗ ಯುಗಗಳಿಂದ ನಡೆದುಕೊಂಡು ಬಂದಿರುವಂಥ ಒಂದು ವಂಶ. ನಮ್ಮ ಕಾಲದಲ್ಲಿ ಅದು ಅಳಿಯಬಾರದು, ನಾಶವಾಗಬಾರ್ದು. ಹೆಣ್ಣು ಭೂಮಿ ತಾಯಿ, ಹಾಗೆ ಯೋಚಿಸಬೇಕು. ಹೆಣ್ಣು ಜನ್ಮ ಕೊಡುವಂಥ ಒಂದು ಗುಣ ಹೊಂದಿರುವಂಥ, ಒಂದು ಶ್ರೇಷ್ಠ ಗುಣ ಹೊಂದಿರುವಂಥ ಆ ಹೆಣ್ಣು ಜನ್ಮ ನೀಡಬೇಕು. ಸೃಷ್ಟಿ ಮುಂದುವರಿಬೇಕಾದರೆ ಜೀವಿಗಳು ಮತ್ತೆ ಮತ್ತೆ ಬದುಕಬೇಕು, ಹುಟ್ಟಬೇಕು, ಬದುಕಬೇಕು, ಸಾಯಬೇಕು. ಇದು ಪ್ರಕೃತಿ ನಿಯಮ. ಹಾಗಾಗಿ ನೀನು ದಯವಿಟ್ಟು ನನ್ನ ಮಾತುಗಳಿಗೆ ಒಪ್ಕೋಬೇಕು. ಕುರುವಂಶ ಬೆಳೆಸಿ ಬೆಳಗಿಸೋ ದೊಡ್ಡ ಕರ್ತವ್ಯ ಇವತ್ತು ನಮ್ಮಿಬ್ಬರ ಮೇಲಿದೆ. ಹಾಗಾಗಿ ನೀನು ವ್ಯಾಸನನ್ನು ಸಮ್ಮತಿಸಬೇಕು, ಸೂಕ್ತ ರೀತಿಯಲ್ಲಿ ವ್ಯಾಸನನ್ನು ಬರಮಾಡಿಕೊಳ್ಳಬೇಕು.
ಅವನ ಜೊತೆಗೆ ನೀನು ರಾತ್ರಿಗಳನ್ನ ಕಳೀಬೇಕಮ್ಮ. ಇದು ನನ್ನ ಆದೇಶ ಅಂದರೂ ಸರಿ, ಇದು ನನ್ನ ಸಲಹೆ ಅಂದರೂ ಸರಿ, ಇದೆಲ್ಲವೂ ಕೂಡ ಕುರುವಂಶ ಮತ್ತು ಹಸ್ತಿನಾಪುರದ ಏಳಿಗೆಗಾಗಿ ನಾನು ಮಾಡಿರುವಂಥ ನಿರ್ಧಾರ. ಇದಕ್ಕೆ ನೀನು ತಿರಸ್ಕಾರ ಮಾಡಲ್ಲ ಅನ್ನುವ ಒಂದೇ ಒಂದು ಭಾವನೆಯಲ್ಲಿ ನಾನು ನಿನ್ನ ಬಳಿಗೆ ಬಂದು ಈ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ರಾಜಮಾತೆ, ವೈಭವಗಳನ್ನು ಕಂಡಂಥ ರಾಜಮಾತೆ ಒಬ್ಬ ಭಿಕ್ಷೆ ಬೇಡುವವಳ ಹಾಗೆ ತನ್ನ ಮುಂದೆ ನಿಂತು ಈ ಮಾತುಗಳನ್ನು ಹೇಳಿದಾಗ ಅಂಬಿಕೆಗೆ ಆಕೆಯ ಮೇಲೆ ಕನಿಕರ ಬಂದ್ಬಿಡುತ್ತೆ. ಎರಡು ಮಾತಾಡೋದಿಲ್ಲ, ನೀವು ಹೇಳೋದನ್ನು ನಾನು ಖಂಡಿತ ಪಾಲಿಸ್ತೀನಿ. ಯಾಕೆಂದರೆ ಅಂಬಿಕೆಗೂ ಕೂಡ ಅನ್ಯ ಮಾರ್ಗವೇ ಇರಲಿಲ್ಲ. ಜೀವನವೆಲ್ಲ ನಿರರ್ಥಕ ಅನಿಸ್ಬಿಟ್ಟಿತ್ತು ಅವಳಿಗೂ ಕೂಡ. ತನ್ನ ಜೀವನದಲ್ಲಿ ಏನೆಲ್ಲ ಘಟಿಸ್ತಲ್ಲ ಆ ವಿಚಾರ ಅವಳಿಗೆ ಎಲ್ಲ ಒಂದು ಕಡೆ ಬಹಳ ನೋವು ಕೊಟ್ಟಿತ್ತು. ಯಾಕೆ ಹೀಗಾಯಿತು, ಮುಂದಿನ ಜೀವನ ಹೇಗೆ ಅನ್ನುವಂಥ ಅತಂತ್ರ ಸ್ಥಿತಿ ಅವಳಲ್ಲಿ ಕಾಡ್ತಾ ಇತ್ತು. ಈಗ ಅತ್ತೆ ತಂದಿರುವಂಥ ಈ ಒಂದು ವಿಚಾರದಿಂದ ತನ್ನಲ್ಲಿ ಒಂದು ಮಗುವಾಗುತ್ತೆ ಅಂತಂದರೆ ಮುಂದಿನ ಜೀವನ ಒಂದು ಬದಲಾವಣೆಯ ಮೂಲಕ ಸಾಗಬಹುದು ಅನ್ನೋ ಒಂದೇ ಒಂದು ಆಸೆಯಿಂದ ಅತ್ತೆಗೆ ಆಗಲಿ ಎನ್ನುವಂಥ ಒಂದು ಅಭಯ ಅಂಬಿಕೆ ನೀಡ್ತಾಳೆ. ಅವಳ ಮಾತಿನಿಂದ ಸತ್ಯವತಿಗೂ ಕೂಡ ಬಹಳ ಸಂತೋಷ ಆಗುತ್ತೆ. ಕುರುವಂಶ ಮುಂದುವರಿಯುತ್ತೆ. ಹಸ್ತಿನಾಪುರದ ಈ ರಾಜಮನೆತನಕ್ಕೆ, ಹಸ್ತಿನಾಪುರಕ್ಕೆ ವಾರಸುದಾರರು ಹುಟ್ಕೊಳ್ತಾರೆ ಅನ್ನುವಂಥ ಒಂದು ಸಂತೋಷ ಅವಳಲ್ಲಿ ಕೊಡುತ್ತೆ. ಆ ಸಂತೋಷದ ಕ್ಷಣ ತನ್ನ ಮಗನಿಗೆ ಹೇಳಬೇಕು ಅಂತ ಸತ್ಯವತಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಇಷ್ಟು ಸಾಕು. ವ್ಯಾಸ ಮಹರ್ಷಿಗಳು ಅಂಬಿಕೆ ಬಳಿ ಬಂದಾಗ ನಡೆಯುವಂಥ ಘಟನೆಗಳೇನು, ಹೇಗೆ ವ್ಯಾಸರನ್ನು ಅಂಬಿಕೆ ಬರಮಾಡ್ಕೊಳ್ತಾಳೆ, ಸ್ವಾಗತಿಸ್ತಾಳೆ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹಾಗೆ Dharmapeetha ಒಂದು ಧಾರ್ಮಿಕ ವಿಚಾರಗಳನ್ನು ಪ್ರಸಾರ ಮಾಡುವಂಥ ಒಂದು ಚಾನಲ್ ಆಗಿರೋದ್ರಿಂದ ನಿಮ್ಮೆಲ್ಲರ ಸಹಕಾರ ಸಹಾಯ ನಮ್ಗೆ ಬಹಳ ಅಗತ್ಯ ಇದೆ. ದಯವಿಟ್ಟು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತೀನಿ. ನಮಸ್ಕಾರಗಳು.